ಲಕ್ಷ್ಮೀ ಹೆಬ್ಬಾಳ್ಕರ್ ಮನೆಯವರೆಗೂ ಬಂದು ಕೃತಜ್ಞತೆ ಸಲ್ಲಿಸಿದ ನೇಹಾ ಹಿರೇಮಠ್ ತಂದೆ ತಾಯಿ. ಮಗಳ ಹತ್ಯೆಯಾದ ಸಂದರ್ಭದಲ್ಲಿ ಮನೆಗೆ ಆಗಮಿಸಿ ಸಾಂತ್ವನ ಹೇಳಿದ್ದಲ್ಲದೆ ಸರ್ಕಾರದಿಂದ ಆಗಬೇಕಾದ ಕೆಲಸಗಳನ್ನು ಅತ್ಯಂತ ತ್ವರಿತವಾಗಿ ಮಾಡಿಸಿಕೊಟ್ಟಿರುವುದಾಗಿ ನೇಹಾ ಹಿರೇಮಠ ಅವರ ತಂದೆ ತಾಯಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಳಗಾವಿಯ ಮನೆಗೆ ಬಂದು ಕೃತಜ್ಞತೆ ಸಲ್ಲಿಸಿದರು. ಗುರುವಾರ ಸಂಜೆ ಆಗಮಿಸಿದ ನಿರಂಜನ್ ಹಿರೇಮಠ ದಂಪತಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮನಪೂರ್ವಕವಾಗಿ ಧನ್ಯವಾದವನ್ನು ಸಲ್ಲಿಸಿದರು. ಜೊತೆಗೆ ಬೆಳಗಾವಿ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿರುವ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಜನ ಬೆಂಬಲಿಸುವಂತೆ ಜನರಲ್ಲಿ ಮನವಿಯನ್ನ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ನಿರಂಜನ್ ಹಿರೇಮಠ್, ನಮ್ಮ ಕಷ್ಟ ಕಾಲದಲ್ಲಿ ತಮ್ಮೆಲ್ಲ ಕೆಲಸವನ್ನ ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುರಿಯುತ್ತಿದ್ದ ಮಳೆಯ ಮಧ್ಯೆಯೂ ನಮ್ಮ ಮನೆಗೆ ಬಂದು ದುಃಖದಲ್ಲಿ ಭಾಗಿಯಾದರು. ಜೊತೆಗೆ ನಮಗೆ ಭದ್ರತೆ ಒದಗಿಸುವ ಪ್ರಕರಣವನ್ನ ಸಿಐಡಿ ತನಿಖೆಗೆ ವಹಿಸುವ ಮತ್ತು ಪ್ರಕರಣದ ತ್ವರಿತಗತಿಯ ನ್ಯಾಯಾಲಯ ಸ್ಥಾಪನೆ ಮಾಡುವ ಕೆಲಸವನ್ನ ಮಾಡಿದರು. ಹಾಗಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕೆಂದು ನಾವು ಇಲ್ಲಿಯವರೆಗೂ ಬಂದಿದ್ದೇವೆ ಎಂದು ತಿಳಿಸಿದರು. ನಮ್ಮ ಕಷ್ಟ ಕಾಲದಲ್ಲಿ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಎಲ್ಲರೂ ನಮ್ಮ ನೆರವಿಗೆ ನಿಂತಿದ್ದಾರೆ. ಈ ಘಟನೆಯನ್ನು ರಾಜಕೀಯಕ್ಕೆ ಬಳಸಬಾರದೆಂದು ನಾನು ಮನವಿ ಮಾಡಿದ್ದೆ. ಆ ರೀತಿ ಕೆಲವರು ಬಳಸುತ್ತಿರುವುದಕ್ಕೆ ಬೇಸರವಾಗಿದೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವ ಸ್ವಾರ್ಥವಿಲ್ಲದೆ ತಮ್ಮದೇ ಮಗಳು ಎನ್ನುವಂತೆ ಬಂದು ನಮ್ಮೊಂದಿಗೆ ನಿಂತಿದ್ದಾರೆ. ಅವರ ನೆರವನ್ನು ನಾವು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದು ನಿರಂಜನ್ ಹಿರೇಮಠ ಹೇಳಿದರು. ಮೃಣಾಲ್ಗೆ ಬೆಂಬಲಿಸಿ ಎಂದು ಮನವಿ. ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನ ಬೆಂಬಲಿಸುವಂತೆ ಮನವಿ ಮಾಡಿದ ನಿರಂಜನ್ ಹಿರೇಮಠ, ಇಂತಹ ಯುವ ಸಂಸದರಿದ್ದರೆ ಹೆಣ್ಣು ಮಕ್ಕಳಿಗೆ ಅನ್ಯಾಯವಾದಾಗ ಧ್ವನಿ ಎತ್ತುತ್ತಾರೆ, ನಮಗೆ ನ್ಯಾಯ ಒದಗಿಸುತ್ತಾರೆ. ಹಾಗಾಗಿ ಸಮಾಜದ ಎಲ್ಲರೂ ಅವರನ್ನು ಬೆಂಬಲಿಸಬೇಕೆಂದು ಕೈಮುಗಿದು ಮನವಿ ಮಾಡುತ್ತೇನೆ ಎಂದು ತಿಳಿಸಿದರು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ವಿಧಾನ ಪರಿಷತ್ನ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಉಪಸ್ಥಿತರಿದ್ದರು.
ಈಗಾಗಲೇ ಅನೇಕ ರಾಜಕಾರಣಿಗಳು ತಮ್ಮದೇ ಆದ ಶೈಲಿಯಲ್ಲಿ ಈ ಒಂದು ಘಟನೆ ಅವರು ತಮ್ಮ ಸ್ಟೇಜ್ನಲ್ಲಿ ಕೂಡ ಪ್ರಸ್ತಾವ ಮಾಡಿದ್ದಾರೆ. ಅವರಿಗೆ ನಾನು ಕೂಡ ಈ ಘಟನೆ ಬಗ್ಗೆ ಎಲ್ಲರಿಗೂ ಕೂಡ ವಿಷಾದ ಇದೆ, ಅದಕ್ಕೆ ಅವರು ಪ್ರಸ್ತಾವ ಮಾಡಿದ್ದಾರೆ. ಯಾರು ಕೂಡ ರಾಜಕೀಯಕ್ಕೆ ಬಳಸಿಲ್ಲ ಮತ್ತು ಬಳಸೋದು ಬೇಡ. ಯಾಕಂದ್ರೆ ಪಕ್ಷಾತೀತ ಜಾತ್ಯತೀತವಾಗಿ ಎಲ್ಲರೂ ಬೆಂಬಲ ಕೊಟ್ಟಾರೆ, ಎಲ್ಲರೂ ಬೇಕಾಗಿದ್ದವ್ರೆ. ಆದರೆ ನಾನು ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಇರೋದ್ರಿಂದ, ಕಾಂಗ್ರೆಸ್ ಕುಟುಂಬದ ಸದಸ್ಯನು ಇರೋದ್ರಿಂದ ನನ್ನ ಕರ್ತವ್ಯ ಕೂಡ ನನ್ನ ಒಂದು ಮನೆತನದ, ನಾವು ಎಲ್ಲ ವೀರಶೈವ ಲಿಂಗಾಯತ ಪರಂಪರೆಯಿಂದ ಬಂದವರು ಮತ್ತು ನಮಗೆ ಬಹಳ ಹತ್ತಿರದಿಂದ ಕಂಡವರು ಮತ್ತು ಅವರೇ ನಮ್ಮ ಬೆನ್ನೆಲುಬು, ನಮ್ಮ ಮನೆ, ನಾವು ಕೂಡ ಅವ್ರ ಮನೆ ಗುರುಗಳಾಗಿರೋದ್ರಿಂದ ನನಗೆ ಬಹಳ ಅವ್ರಿಗೂ ಕೂಡ ನಾನು ಆಶೀರ್ವಾದ ಮಾಡ್ಬೇಕಾಕೈತಿ ಮತ್ತು ಅವ್ರ ಬೆನ್ನಿಗೆ ನಿಲ್ಬೇಕಾಕೈತಿ. ಅದಕ್ಕೆ ನಾ ಅವ್ರ ಜೊತೆಗೆ ಇದ್ದೇನೆ. ಅದನ್ನ ಬಿಟ್ಟರೆ ಬೇರೆ ಯಾವುದು ಇದು ಬರಂಗಿಲ್ಲ.
ಸರ್, ಈಗ ನೇಹಾ ಏನು ಪ್ರಕರಣ ಆಯ್ತಲ್ಲ, ಇದ್ರ ಮೇಲೆ ತೋರಿಸುವಂತ ಆಸಕ್ತಿ ಬಿಜೆಪಿ ಅವ್ರೇನು ಆಸಕ್ತಿ ಪ್ರತಿಭಟನೆ ಮಾಡಿದಾರಲ್ಲ ಸರ್. ಈಗ ಮೊನ್ನೆ ಪ್ರಜ್ವಲ್ ರೇವಣ್ಣ ಅದು ಹೆಣ್ಮಕ್ಳಿಗೆ ಭಾಳ ಅನ್ಯಾಯ ಆಗಿದೆ, ಅದ್ರೊಳಗೆ ಅಷ್ಟು ಮಾತಾಡ್ತಾ ಇಲ್ಲ. ಮೇಡಮ್ ಹೇಳಿದ್ರು ಅದ್ರ ಬಗ್ಗೆ ಆಸಕ್ತಿ ತೋರಿಸಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಈ ವಿಚಾರವಾಗಿ ಏನು ಹೇಳ್ತೀರಿ ಅವ್ರಿಗೆ?
ನೇಹಾ ವಿಚಾರವನ್ನ ಹಾದಿಗಿಳಿದು ಬೀದಿಗಿಳಿದು ಹೋರಾಟ ಮಾಡುವಂತವ್ರು ಪ್ರಜ್ವಲ್ ರೇವಣ್ಣ ಅವ್ರ ವಿಚಾರದಲ್ಲಿ ಸುಮಾರು ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೂ ಕೂಡ ಅಲ್ಲಿ ಧ್ವನಿ ಎತ್ತಾ ಇಲ್ಲ.
ಈ ವಿಚಾರ ಯಾಕೆ ಮಾತಾಡಲ್ಲ?
ಅದ್ರ ಬಗ್ಗೆ ಏನು ಒಪಿನಿಯನ್? ಯಾಕಂದ್ರೆ ಅವರು ಹೆಣ್ಮಕ್ಳೇ, ನೇಹಾನು ಒಂದು ಹೆಣ್ಮಗಳು.
ಈಗಾಗಲೇ ನಾವು ಕೂಡ ಮಾಧ್ಯಮದಲ್ಲಿ ನೋಡಿದ್ವಿ, ಸುಮಾರು ಒಂದು 3,000 ಮಹಿಳೆಯರು ಅದಕ್ಕೆ ಒಳಗಾಗಿದ್ದಾರೆ. ಆ ಒಂದು ಘಟನೆ ನಮಗೂ ಕೂಡ ಬಹಳ ವಿಷಾದ ವ್ಯಕ್ತಪಡಿಸ್ತೀವಿ. ಅಂತ ಘಟನೆ ಕ್ರೂರವಾದ, ಅದು ಸಣ್ಣ ಪುಟ್ಟ ಘಟನೆ ಅಲ್ಲ. ಚುನಾವಣೆ ಸಂದರ್ಭ ಇದೆ, ಅದನ್ನು ಕೂಡ ನಾನು ಇವತ್ತಿಲ್ಲ ನಾಳೆ ಅದನ್ನು ಬಗ್ಗೆನೂ ಹೋರಾಟ ಮಾಡಾಕ್ತೇನೆ. ಯಾಕಂದ್ರೆ ಯಾವುದೇ ಆದರೂ ಹೆಣ್ಮಗಳೇ ಇವತ್ತು ಅಮಾಯಕರು ಅಡ್ಡಾಡೋದು ಕಷ್ಟ ಆಗಿದೆ, ಯಾರ ಮನೆಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಕಷ್ಟ ಆಗಿದೆ. ನಾವು ಅದರ ರೂಪುರೇಷೆ ನೋಡಿದ್ವಿ, ನಮಗೆ ಕೂಡ ಅಸಹ್ಯ ಆಗ್ತಾ ಇದೆ. ಈ ರೀತಿ ಯಾರೋ ಇರಲಿ, ಇವತ್ತು ರಾಜಕಾರಣಿ ಇರಲಿ, ಯಾರೋ ಆಫೀಸರ್ ಇರಲಿ, ಸಾರ್ವಜನಿಕ ಇರಲಿ, ದೊಡ್ಡ ವ್ಯಾಪಾರಸ್ಥರು ಇರಲಿ, ಯಾರಿಗೂ ಕೂಡ ಹೆಣ್ಮಕ್ಳಿಗೆ ಅನ್ಯಾಯ ಆಗಬಾರ್ದು. ನಮ್ಮ ಹೋರಾಟ ಇದೆ. ನಮಗ ನಮ್ಮ ಮಗಳ ಸಂದೇಶ ಕೊಟ್ಟಿದ್ದಾಳೆ, ಈ ದೇಶಕ್ಕೆ ಬಲಿದಾನ ಕೊಟ್ಟಿದ್ದಾಳೆ, ಇದಕ್ಕೆ ಹುತಾತ್ಮರಾಗಿ ಸಂದೇಶ ಕೊಟ್ಟಾಳೆ. ಎಲ್ಲಾ ಸಮಾಜ ಎಚ್ಚೆತ್ತಬೇಕು. ಮತ್ತೆ ಇದು ವ್ಯವಸ್ಥೆ ಕೆಟ್ಟಿದೆ, ಇದರಿಂದ ಸಮಾಜ ಸುಧಾರಣೆ ಆಗ್ಬೇಕು ಮತ್ತೆ ಎಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡ್ಬೇಕು.
ಪ್ರಜ್ವಲ್ ರೇವಣ್ಣಗೆ ಏನ್ ಶಿಕ್ಷೆ ಆಗ್ಬೇಕಂತ ಬಯಸ್ತಾರೆ ಹಾಗಾದ್ರೆ?
ಅವ್ರಿಗೆ ಯಾವ ಶಿಕ್ಷೆ ಕೊಟ್ರು ಕಡಿಮೆನೆ. ಇವತ್ತಿನ ಪ್ರಕರಣ ನೋಡಿದ್ರೆ ಇಂಥ ವಿಕೃತ ಮನೋಭಾವನೆ ಅಂತ ನಾವು ಹೇಳ್ತೇವಲ್ಲ, ಇವರು ಬರೇ ನಾವು ಯಾರ್ದಾರ ಒಂದು ಎರಡು ಮಂದಿ ನೋಡ್ತಿದ್ವಿ, ಇವರು ಇಂತಿಂತ ದೊಡ್ಡ ರಾಜಕಾರಣಿಯಾಗಿ ಸಹಾಯ ಕುಂತಾರ, ಅವ್ರು ಡೈಲಿ ಮುಖ ತೋರ್ಸಕ್ ಆಗವಲ್ತು.
ನಿಮ್ಮ ಮಗಳು
ಇವತ್ತು ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ, ಕಂಪ್ಲೇಂಟ್ ಕೊಡ್ರಿ ಸ್ವಯಂ ಪ್ರೇರಣೆದಿಂದ ಅಂದ್ರೂ ಕೂಡ ಭಯ ಪಡ್ತಾ ಇದ್ದಾರೆ. ಅಂಥವ್ರು ಎಷ್ಟು ಮಂದಿ ಒಳಗಡೆ ಮನಸ್ಸಿನಾಗ ಇಟ್ಕೊಂಡ್ರೆ. ಅದಕ್ಕೆ ಎಲ್ಲರೂ ಕೂಡ ನಾವು ಎಚ್ಚೆತ್ತಾಗಬೇಕು, ನಮ್ಮ ಮಹಿಳೆಯರು ಎಚ್ಚೆತ್ತಾಗಬೇಕು, ತಾಯಿ ತಂದೆ ಎಚ್ಚೆತ್ತಾಗಬೇಕು. ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಯಾರು ಕೂಡ ಇರಬೇಕು, ಯಾರು ಕೂಡ ಇರಬಾರ್ದು ಕೂಡ ನೀವು ಕೆಲವೊಂದು ರೂಪುರೇಷೆ ಹಾಕೋಬೇಕು.
ಏನ್ ಶಿಕ್ಷೆ ಆಗ್ಬೇಕಂತೀರ ಹಾಗಾದ್ರೆ ಅವ್ರು?
ಅವ್ರಿಗೆ ನೀವು ಎಲ್ಲರೂ 3,000 ಮಂದಿ ಅದಾರಲ್ಲ, ಒಂದೊಂದು ತುಂಡು ಮಾಡಿ ಕೊಡ್ಬೇಕು ಅವ್ರಿಗೆ.
ಪ್ರಜ್ವಲ್ ರೇವಣ್ಣಗೆ?
ಒಂದೊಂದು ತುಂಡು ಮಾಡಿ ಅವ್ರನ್ನ ಕೊಟ್ರನೆ ಎಲ್ಲ ಮಹಿಳೆಯರು ಶಾಂತಾಗಿರ್ತಾರೆ. ಇಲ್ಲಾಂದ್ರೆ ಹಿಂಗೆ ಎಲ್ಲಾರು ಅಮಾಯಕರನ್ನ ಉಪಯೋಗ ಮಾಡ್ತಾರೆ, ದುಡ್ಡು ಇರ್ತೈತಿ, ಅಧಿಕಾರ ಇರ್ತೈತಿ, ಅವ್ರನ್ನ ಎದುರ್ಸ್ಕೊಂಡು ಹೋಗ್ತಾರೆ. ಅದಾಗಬಾರ್ದಂತ ನಾನು ಕೂಡ ಬೇಡ್ತೀನಿ. ಏನಾಗಿದೆ, ನಾನು ದುಃಖದ ಸಂದಿಗ್ಧತೆ ಒಳಗಿದ್ದೆ ಸ್ಟಾರ್ಟಿಂಗು. ನಾನು ಆವತ್ತೇ ಇಮಿಡಿಯೇಟ್ಲಿ ಕೇಂದ್ರ ಸಚಿವರು ನನ್ನ ಜೊತೆ ಬಂದರು. ನಾನು ಅವ್ರ ಮುಂದೆ ಹೇಳಿದ್ದು ಕರೆ ನಿಜ, ನನಗೆ ನ್ಯಾಯ ಸಿಗೋಲ್ ಸರ್, ನೀವು ನ್ಯಾಯ ಕೊಡಿಸ್ತೀರಿ ಅನ್ನೋ ಒಂದು ಭರವಸೆ ಇದೆ ಅಂತ ಹೇಳಿದ್ವಿ. ಅದ್ರ ತಕ್ಕಂಗೆ ಅವರು ಕೂಡ ಅವರ ಆಂಗಲ್ದಲ್ಲಿ ನನಗೆ ಇವತ್ತ ಎಲ್ಲ ರಾಷ್ಟ್ರೀಯ ನಾಯಕರು ಕೂಡ ನನ್ನ ಮನೆಗೆ ಬಂದರು, ಮತ್ತು ನನಗೆ ಶಾಂತನ ಹೇಳಿದ್ರು. ಮತ್ತೆ ಅದು ಏನೋ ಬಂದ್ರು ಕೂಡ ನಾನು ನಿಮ್ಮ ಜೊತೆಗೆ ಅದೇನನ್ನೋ ಮಾತು ಕೂಡ ಹೇಳಿದ್ದಾರೆ. ಈಗ ಕೆಲವೊಬ್ರು ಅನೇಕ ಮಂದಿ ರಾಜಕಾರಣಿನ ಅಂತೇಳಿ ಇದನ್ನು ಇಶ್ಯೂ ಇಟ್ಕೊಂಡ್ರೆ ಅದು ತಪ್ಪು. ಇವತ್ತು ನನ್ನ ಮಗಳಲ್ಲ, ರಾಜ್ಯದ ಮಗಳಲ್ಲ, ದೇಶದ ಮಗಳು, ಇಂಟರ್ನ್ಯಾಷನಲ್ ಮಗಳಾಗಿದ್ದಾಳೆ. ಅವರು ವೈಯಕ್ತಿಕವಾಗಿ ವಿಚಾರ ಮಾಡ್ಕೋಬೇಕು. ಅಕಸ್ಮಾತ್ ಅವ್ರ ಮನೆ ಘಟನೆ ಆದ್ರೆ ಇದೇ ರೀತಿ ರಾಜಕಾರಣಕ್ಕೆ ಬಳಸ್ತಾರ? ಇದು ರಾಜಕಾರಣಿ ಬಳಸುವಂತ ವ್ಯಕ್ತಿ ಇದು ವಿಷಯ ಅಲ್ಲ. ಅದಕ್ಕೆ ದಯಮಾಡಿ ಯಾರು ಕೂಡ ರಾಜಕಾರಣಕ್ಕೆ ಉಪಯೋಗ ಮಾಡಬಾರ್ದು. ಇದು ಒಂದು ಘಟನೆ ತಮ್ಮ ಮನ್ಯಾಗ ನಡೆದೈತೆ ಅಂತ ಎಲ್ಲರೂ ದುಃಖ ಪಡ್ತಾರೆ. ಇವತ್ತು ರಾಜಕಾರಣಿ ಅಷ್ಟೇ ಅಲ್ಲ, ಸಾಮಾನ್ಯ ವರ್ಗದವರು, ಕೂಲಿ ಕಾರ್ಮಿಕರು ಇಷ್ಟು ದುಃಖ ಪಡ್ಕೊಂಡು ನಮ್ಮನ್ನ ಅಪ್ಕೊಂತಾರೆ, ಕಾಲ್ ಬೀಳ್ತಾರೆ ಅಂದ್ರೆ ಅಷ್ಟೊಂದು ನನಗೆ ಇವತ್ತಿಗೂ ಅಗರ್ಸ್ಕೊಳಕ್ಕಾಗಿಲ್ಲ. ನಮ್ಮ ಮನ್ಯಾಗ ನಾವು ನೆನೆಸ್ಕೊಂಡು ರಾತ್ರಿ ನಿದ್ದೆ ಬರ್ತಾ ಇಲ್ಲ. ಅಂತ ಒಂದು ಸನ್ನಿವೇಶದಲ್ಲಿ ಇವ್ರು ರಾಜಕಾರಣಿ ವೇದಿಕೆ ಕಡೆ ಈ ಒಂದು ಘಟನೆ ಬಗ್ಗೆ ಬಹಳ ಹಗುರವಾಗಿ ತಗೊಂಡು ಹೋಗಬಾರ್ದಂತ ನಾ ಹೇಳ್ತೇನೆ. ಯಾಕಂದ್ರೆ ನನ್ನ ಮಂತನಕ್ಕೂ ಕೂಡ ನಾಳೆ ಕಲಂಕದ. ನಾನು ಮುಂದ್ಗಡೆ ಕೂಡ ಬೇರೆ ಬೇರೆ ಆ್ಯಂಗಲ್ದಲ್ಲಿ ನಾವು ಮುಂದೆ ಮಕ್ಕಳದಾವೆ, ನನ್ನ ಮಂತನಿದೆ, ಅವಮಾನ ಬಾರ್ದಲ್ಲ. ಅದಕ್ಕೆ ದಯಮಾಡಿ ರಾಜಕಾರಣಿ ಅಂತ ತಗೋಬಾರ್ದು. ಮೂರನೇ ದಿವಸಕ್ಕೆ ಅಟೆಂಡ್ ಆಗಿದ್ದಾರೆ. ನಾವು ಆ್ಯಕ್ಚುಲಿ ಅವ್ರ ಘಟನೆ ಬಂದು ಹೆವಿ ಮಳೆಯಾಗ ತೋರಿಸ್ಕೊಂಡು ನಮ್ಮ ಮನೆಗೆ ಬಂದಿದ್ದಾರೆ. ಆ ಸೀನ್ ನೋಡಿದ್ರೆ ನೀವೇನಂತೀರಿ? ಅದಕ್ಕೆ ನಾವು ಓಡಿ ಬಂದಲ್ಲ. ಮೇಡಮ್ ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ಬೇಕು ನಮ್ಮ ಪರಿವಾರದಿಂದ. ಇವತ್ತು ನಮ್ಮ ಬೆನ್ನಿಗೆ ನಿಂತವ್ರ ಅಂದ್ರೆ ಮತ್ತೆ ಅವ್ರಿಗೆ ನಾನು ಸಲ್ಲಿಸಲಿಲ್ಲ ಅಂದ್ರೆ ನಾವೇನು ಉಪಯೋಗ? ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿ ಇಷ್ಟೆಲ್ಲ ಸರ್ಕಾರ ಎಚ್ಚೆತ್ತು ಮುಖ್ಯಮಂತ್ರಿಗಳು ನಮ್ಮ ಮನೆಗೆ ಬಂದು ಮಾತಾಡುವಂಥ ಸನ್ನಿವೇಶನ ಬಂದೈತೆ ಅಂದ್ರೆ ಅದು ಹೆಬ್ಬಾಳ್ಕರ್ ಮೇಡಮ್ ಅವ್ರ ವತಿಯಿಂದ ಬಂದೈತಿ, DK Shivakumar ಅವರಿಂದ ಬಂದೈತಿ. ಅದಕ್ಕೆ ಎಲ್ಲ ಆ್ಯಂಗಲ್ದಲ್ಲಿ ನಮಗೆ ಯಾರು ಬೆನ್ನಿಗೆ ನಿಂತಾರೋ ಅವ್ರ ಕೃತಜ್ಞತೆ ಸಲ್ಲಿಸೋದು ನನ್ನ ಕೆಲಸ. ಅದಕ್ಕೆ ಅವ್ರ ನಿವಾಸಕ್ಕೆ ಬಂದು ಇವತ್ತು ನಾನು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ ರೀತಿ ಹಟ್ಟಿಹೊಳಿ ಸಾಹೇಬರು ಕೂಡ ಈಗಾಗಲೇ ಅನೇಕ ಮಂತ್ರಿಮಂಡಲ ಕೂಡ ಮನೆಗೆ ಬರ್ತಾ ಇದ್ದಾರೆ. ನಿನ್ನೆ ತಾನೇ ದಿನೇಶ್ ಗುಂಡೂರಾವ್ ಸಾಹೇಬರು ಬಂದರು, SK Patil ಸಾಹೇಬರು ಬಂದರು, ನಮ್ಮ ಸಂತೋಷ್ ಲಾಡ್ಜಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂತೋಷ್ ಲಾಡ್ಜಿ ಬಂದರು. ಈಗ ಎಲ್ಲರೂ ಕೂಡ ಇವತ್ತು ಕೂಡ ಯತೀಂದ್ರ ಸಿದ್ದರಾಮಯ್ಯ ಯತೀಂದ್ರ ಕೂಡ ಬರ್ತಾ ಇದ್ದಾರೆ ಅಂತ ಸುದ್ದಿ. ಈಗ ಸ್ಥಳೀಯವಾಗಿ ಡೇ ಒನ್ಗೆ ಬಂದು ಹೋಗಿದ್ದಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಬೇರೆ ಡಿಸ್ಟ್ರಿಕ್ಟ್ನವರು, ಬೇರೆ ಈಗ ಬೆಂಗಳೂರು ಎಲ್ಲ ರೀತಿಯಿಂದ ಬರ್ತಾ ಇದ್ದಾರೆ.